ಪೂಜೆಯನ್ನ ಇಷ್ಟಲಿಂಗ ಪೂಜೆ ಮಾಡ್ಕೊಂಡ್ರೆ ಖಂಡಿತ ಏಕಾಗ್ರತೆ ಬರ್ತದೆ, ಅವನ ರಿಸಲ್ಟ್ ಅಲ್ಲಿ ಫಸ್ಟ್ ಬರ್ತಾನಂತ ಅನ್ನುವಂಥದ್ದು ಅನೇಕ ಸಂಶೋಧನೆಯಿಂದ ನಮ್ಮ ಬೆಳಕಿಗೆ ಬಂದಿದೆ. ಈ ಕೆಲಸವನ್ನ ನಿಮ್ಮ ಮಕ್ಕಳಿಗೆ ಇವತ್ತೇ ಇವತ್ತಿನಿಂದಲೇ ಪ್ರಾರಂಭ ಆಗಲಿ. ನೀವು ಧರ್ಮ ವಿಭೂತಿಯ ಧರಿಸಿಕೊಳ್ಳುವುದಾಗಿರ್ಬೋದು. ಈ ಸಂಸ್ಕಾರ ಮುಂದೊಂದು ದಿನ ಏನ್ ನೋಡಿ, ತೊಟ್ಟಲು ತೊಟ್ಟಲು ಕಾರ್ಯಕ್ರಮಕ್ಕೆ ಹಾಡ ಹಾಡು, ನಾ ಹಾಡು, ನೀ ಹಾಡು ಅಂತಾರ. ಆ ತೊಟ್ಟಲು ಹಾಡುಗಳು ಮಾಯ ಆಗ್ಲಿಕತ್ತಾವ. ಎಂಥ ಪರಿಸ್ಥಿತಿ! ಇಂಥ ಪುರಾಣದಲ್ಲೇ ನೋಡ್ಬೇಕ್ರಿ ಪುರಾಣಿಕರೇ ತೊಟ್ಟಲು ಹಾಡುಗಳು. ನೂರು ಮಂದಿ ಹೆಣ್ಮಕ್ಳಿದ್ರೆ ಅವ್ರಿಗೆ ಹಾಡನೇ ಬರೋದಿಲ್ಲ. ಯಾಕಂದ್ರೆ ಈಗಿನ ವಿದ್ಯಾರ್ಥಿಗಳು ಎಂ ಎ ಎಂ ಪಿ ಎಲ್ಲ ಓದಿರ್ತಾರ, ಅವರಿಗಂತೂ ಮೊದಲೇ ಬರಲ್ಲ. ಇವೆಲ್ಲ ಯಾರು ಕಲಿಸ್ಬೇಕಂದ್ರೆ ಇದ್ರೊಳಗೆ ಬಂದಿದ್ರೆ ಇದು ಇಲ್ಲೇ ಕಲಿತಾರ. ಬಹಳ ಅದ್ಭುತವಾದಂಥದ್ದು. ನಿಮ್ಮ ಮಕ್ಕಳಿಗೆ ಒಂದೆರಡು ಮೂರು ವಚನಗಳನ್ನ ತೂಗು ಹಾಕಿ ಮನೆಯಲ್ಲಿ. ಆತ್ಮ ಹೆಂಗದಂದ್ರೆ ಯಾರಿಗ ಆತ್ಮವಿಶ್ವಾಸ ಇಲ್ಲ, ಧೈರ್ಯನೇ ಇಲ್ಲ, ಒಬ್ಬರು ಕಂಡ್ರೆ ನಂಬಿಕೆ ಅಪನಂಬಿಕೆ, ಯಾರು ಏನ್ ಮಾಡ್ತಾರೋ ಗೊತ್ತಿಲ್ಲ, ಒಬ್ಬರು ಕಂಡ್ರೆ ಒಬ್ಬರಿಗೆ ನೋಡಿ ಇದಕ್ಕೆ ಮದ್ದಿಲ್ಲ. ಅನೇಕ ರೋಗಗಳಿಗೆ ಮದ್ದದ, ಆದ್ರೆ ಹೊಟ್ಟೆ ಕಿಚ್ಚಿಗೆ ಮದ್ದೇ ಇಲ್ಲ. ಒಬ್ಬರು ಕಂಡು ಒಬ್ಬರು, ಒಬ್ಬರ ಮೇಲೆ ಒಬ್ಬರು ತುಳಿಯ. ಇದು ಮಾಡಿದಾಗ ಅವ ತುಳಿದ ಮತ್ತೊಬ್ಬರ ಮೇಲೆ ತುಳ್ಕೋಬೇಕು. ಇದು ಪರಿಸ್ಥಿತಿ ನಮ್ಮದಿದೆ. ಹೀಗಾಗಿ ಇಂಥದ್ರೊಳಗೆ ನಾವು ಬದುಕನ್ನ ಕಟ್ಟಿಕೊಳ್ಳಬೇಕಲ್ಲ. ಹೌದಪ್ಪ, ನುಡಿದರೆ ಮುತ್ತಿನ ಹಾರದಂತಿರಬೇಕು. ಏ ತಂಗಿ, ನೀನ್ ಹೇಳ್ತಿ ವಚನ ಇಲ್ಲ. ನಿಜ ಶರಣ ಅಂಬಿಗರ ಚೌಡಯ್ಯರ ಶಾಲೆಯಲ್ಲಿದ್ದಾಗ ನನ್ನ ಮಗು ಹೇಳ್ತಿತ್ತು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದು ಅಹುದು ಅನ್ಬೇಕು. ಅಂಥ ಮಾತುಗಳು ಬರಬೇಕು ನಮಗ. ಸುಮ್ಮನೆ ಹೇಳಿಲ್ಲ ಬಸವಾದಿ ಶರಣರು. ನಮ್ಮ ಪರಂಪರೆ ಜಗದ್ಗುರುಗಳ ಪರಂಪರೆ, ನಮ್ಮ ಬಹಳ ಶ್ರೇಷ್ಠವಾದಂತ ಪರಂಪರೆ. ಹೀಗಾಗಿ ಕನ್ನಡ ನಾಡಿಗೆ ಬಹುದೊಡ್ಡ ಕೊಡುಗೆಯನ್ನ ಕೊಟ್ಟಂತ ಈ ಊರು ಏನು ಇಡೀ ಕನ್ನಡಕ್ಕೆ ಮೊಟ್ಟ ಮೊದಲ ಕೃತಿಯನ್ನ ಕೊಟ್ಟಂತ ಯಾರು ಬೆಂಗಳೂರು ಮೈಸೂರವ್ರು ಹೇಳ್ತಾರ, ಯಾವುದು ಕೃತಿ ಕೊಟ್ಟಿದ್ದೇವೆ ನಾವು ಕನ್ನಡಕ್ಕೆ? ಶ್ರೀ ವಿಜಯರು ಬರೆದಂತ ಕವಿರಾಜವರ ಕೊಟ್ಟಂತ ಊರು ಜಗತ್ತಿನಲ್ಲಿ ಯಾವುದಾದ್ರಿದ್ರೆ ನಮ್ಮೂರು ಮಳಖೇಡ. ಈ ಮಳಖೇಡನ್ನ ಯಾರು ನಾನಂತೂ ಮರಲಿಕ್ಕೆ ಸಾಧ್ಯನೇ ಇಲ್ಲ. ಸಾಹಿತ್ಯ ಲೋಕಕ್ಕೆ, ಅಧ್ಯಾತ್ಮ ಕ್ಷೇತ್ರಕ್ಕೆ ಇಲ್ಲಿರುವಂತ ಒಬ್ಬ ಶಿವಭಕ್ತ ಕೃಷ್ಣ ಕೈಲಾಸನಾಥ ದೇವಾಲಯ ಒಂದೇ ಬಂಡಿಯಲ್ಲಿ ಎಲ್ಲಿ ಎಲ್ಲರಲ್ಲಿ ಒಂದು ಗುಡಿಯನ್ನ ಕಟ್ಟದ ಶಿವಭಕ್ತರು ಮಳಖೇಡದ ಜನ. ನಾ ಏನ್ ಹೇಳ್ಕೊಂಟೇನಂದ್ರೆ ಮಳಖೇಡದ ಜನ ಶಿವಭಕ್ತರು, ನೀವು ಬಹಳ ದೊಡ್ಡ ಭಕ್ತಿವಂತರು. ನೀವು ಈ ಕಾಗೇಡ ನದಿಯನ್ನ ನೀರು ಕುಡಿದಂತ ವ್ಯಕ್ತಿಗಳು ಸಾಹಿತಿಗಳಿಂದ ಆಗಿದ್ದಾರೆ, ಕವಿಗಳಾಗಿದ್ದಾರೆ, ಪೂಜ್ಯರಾಗಿದ್ದಾರೆ. ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟಂತ ಊರು ಜಗತ್ತಿನಲ್ಲಿ ನನ್ನೂರು, ಇಂದ್ರನ ಅಮರಾವತಿ ನಾಚಿಸುವಂತ ಊರು ಮಾನ್ಯಖೇಟ ಅನ್ನುವಂಥದ್ದು ಅಭಿಮಾನದಿಂದ ನಮಗೆ ಬರಬೇಕಿದೆ. ಇಂದ್ರನ ಅಮರಾವತಿ ನಾಚಿಸುವಂತ ನಗರ ಆಗಿತ್ತು ಇದು.
ನಿಮಗೆ ಗೊತ್ತಿರಲಿ, ಕುತೂಹಲಕಾರಿಯಾದಂತಹ ವಿಷಯಗಳು ನಮ್ಮ ಸಂಶೋಧನೆಯಿಂದ ಬೆಳಕಿಗೆ ಬಂದಿವೆ. ಕೋಟೆ ಒಳಗ ಹಂಪಿಗಿಂತಲೂ ಒಂದು ಹೆಜ್ಜೆ ಮುಂದಿರುವಂತಹ ಈ ಕ್ಷೇತ್ರ ಮಳಖೇಡ್ ಅಂದ್ರೆ ಮೈ ರೋಮಾಂಚನ ಆಗ್ತದೆ. ಮಳಖೇಡ್ ಅಂದ್ರೆ ಕನ್ನಡ, ಮಳಖೇಡ್ ಅಂದ್ರೆ ಅಧ್ಯಾತ್ಮ ಕ್ಷೇತ್ರದ ಉನ್ನತ ಶಿಖರ. ಇಲ್ಲಿ ಗುರುಗಂಗಾಧರಪ್ಪವರು, ಇಲ್ಲಿ ಇಲ್ಲಿ ಕಾರ್ತಿಕೇಶ್ವರಪ್ಪವರು ಇಷ್ಟು ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದಾರಲ್ಲ, ಇದಕ್ಕೆ ಇನ್ನೂ ಹೆಚ್ಚಿನ ಭಕ್ತಿ ಸೇವೆಯನ್ನ ನಾವು ಮಾಡೋಣ. ನಿಮ್ಮ ಜೊತೆ ನಾನು ಇರ್ತೀನಿ. ನಾವೆಲ್ಲರೂ ಕೂಡಿ ಈ ಮಠಗಳನ್ನ, ಮಠ ಸಂಸ್ಕೃತಿಯನ್ನ ಬೆಳೆಸೋಣ ಅನ್ನುವಂತ ಮಾತನ್ನ ಹೇಳಿ, ಬೆಟ್ಟದ ಮೇಲೊಂದು ಮನೆ ಮಾಡಿ ಮೃಗಗಳಿಗೆ ಅಂದಿದ್ದರಂತೆ ತಾಯಂದಿರೇ. ರಿಸಲ್ಟ್ ನಲ್ಲಿ ಮಕ್ಕಳು ಫೇಲ್ ಫೇಲ್ ಆಗಿ ಆತ್ಮಹತ್ಯೆ ಮಾಡ್ಕೊಳ್ತವ. ಅತಿ ಸೊಸಿ ಬೈದ್ರ, ಅತಿ ಸೊಸಿ ನೋಡಿ ಜಗಳ ಆಡಿದ್ರೆ ಆತ್ಮಹತ್ಯೆ ಮಾಡ್ಕೊಳ್ತವ. ಆ ಆತ್ಮಹತ್ಯೆಯನ್ನ ತಡೆಗಟ್ಟಬೇಕಾದ್ರೆ ಅಕ್ಕ ಮಹಾದೇವಿಯ ಏನು ವಚನ ಕನ್ನಡ.